ಈ ರಾಶಿಯವರಿಗಿಂದು ದುಡ್ಡಿನ ಲಾಭ. ನಿಮ್ಮದು ಯಾವ ರಾಶಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಷರಾಶಿ. ವೃತ್ತಿ ವ್ಯವಹಾರದಲ್ಲಿ ಆರ್ಥಿಕ ಲಾಭವಾಗಲಿದೆ ಮತ್ತು ನೀವು ವೃತ್ತಿ ಕ್ಷೇತ್ರದಲ್ಲಿ ನಿರೀಕ್ಷೆಗಿಂತ ಉತ್ತಮ ಪ್ರದರ್ಶನ ನೀಡಲಿದ್ದೀರಿ. ನೀವು ಹೂಡಿಕೆಗಾಗಿ ಯಾವುದೇ ರೀತಿಯ ತಪ್ಪು ಮಾರ್ಗ ಅನುಸರಿಸುವುದನ್ನು ತಪ್ಪಿಸಿ. ವ್ಯವಹಾರದಲ್ಲಿ ಯಶಸ್ಸು ಸಿಗುತ್ತದೆ. ಗುರಿಯತ್ತ ಗಮನವನ್ನು ಉಳಿಸಿಕೊಳ್ಳುವಿರಿ. ಯಾವುದೇ ರೀತಿಯ ತೊಂದರೆಗಳು ಬರಬಾರದು ಅಂದರೆ ಇದಕ್ಕೆ ಪರಿಹಾರ ಹನುಮಾನ್ ದೇವಸ್ಥಾನದಲ್ಲಿ ತುಪ್ಪದ ದೀಪ ಹಚ್ಚಿ. ವೃಷಭ ರಾಶಿ. ವ್ಯಾಪಾರ ಪ್ರಗತಿಯಿಂದ ಉತ್ಸುಕರಾಗುವಿರಿ. ಕಚೇರಿಯಲ್ಲಿನ ಅರ್ಹತೆ ಮತ್ತು ಅನುಭವದ ಬಲದ ಮೇಲೆ ನೀವು ನಿಮ್ಮ ಗುರಿಯನ್ನು ಸಾಧಿಸುವಿರಿ. ಹೊಸ ಯೋಜನೆಗೆ ವೇಗ ಸಿಗಲಿದೆ. ವ್ಯಾಪಾರ ಕಾರ್ಯಗಳು ಉತ್ತಮ ಫಲಿತಾಂಶವನ್ನು ಪಡೆಯುತ್ತವೆ. ಆರ್ಥಿಕ ಲಾಭ ಹೆಚ್ಚಾಗಲಿದೆ. ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಇದಕ್ಕೆ ಪರಿಹಾರವಾಗಿ ಶ್ರೀ ಸೂಕ್ತವನ್ನು ಓದಿರಿ. ಮಿಥುನ ರಾಶಿ. ಕಚೇರಿ ಕೆಲಸದಲ್ಲಿ ತಾಳ್ಮೆ ಇದ್ದರೆ ಕೆಲಸವನ್ನು ಬುದ್ಧಿವಂತಿಕೆಯಿಂದ ಮುಂದುವರಿಸುವಿರಿ. ನೀವು ವಿವಾದಗಳನ್ನು ತಪ್ಪಿಸಿದರೆ ಆರ್ಥಿಕ ವಿಷಯದಲ್ಲಿ ಸ್ಪಷ್ಟತೆ ಹೆಚ್ಚಲಿದೆ ಹಾಗೂ ನಿಮ್ಮ ಆತ್ಮೀಯರ ಸಲಹೆಯನ್ನು ಪಾಲಿಸುವಿರಿ. ವೃತ್ತಿ ವ್ಯವಹಾರವು ಬದಲಾಗದೆ ಉಳಿಯುತ್ತದೆ. ಪರಿಹಾರ ಗಣೇಶನಿಗೆ ಗರಿಕೆ ಅರ್ಪಿಸುವುದು ಒಳ್ಳೆಯದು. ಕಟಕ ರಾಶಿ. ವ್ಯಾಪಾರಸ್ಥರ ಆರ್ಥಿಕ ವ್ಯವಹಾರದಲ್ಲಿ ಲಾಭ ಆಗಲಿದೆ. ನಿಮ್ಮ ಸಾಮರ್ಥ್ಯ ಮತ್ತು ಪ್ರತಿಭೆಯನ್ನು ಸಹ ಪ್ರಶಂಸಿಸಲಾಗುತ್ತದೆ. ಕಚೇರಿಯಲ್ಲಿ ಹೊಸ ಪ್ರಾಜೆಕ್ಟ್ನಲ್ಲಿ ಕೆಲಸ ಪ್ರಾರಂಭವಾಗಲಿದೆ ಮತ್ತು ಸಹೋದ್ಯೋಗಿಗಳೊಂದಿಗೆ ಸರಿಯಾದ ಹೊಂದಾಣಿಕೆ ಇರುತ್ತದೆ. ನಿಮಗೆ ಯಾವುದೇ ರೀತಿ ತೊಂದರೆ ಇದ್ದರೆ ಹಸುವಿಗೆ ಹಸಿರು ಮೇವನ್ನು ತಿನ್ನಿಸುವುದರಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಸಿಂಹರಾಶಿ. ಸಮಯಕ್ಕೆ ಸರಿಯಾಗಿ ವ್ಯಾಪಾರ ಕಾರ್ಯವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ತನ್ನಿ. ಮಾಧ್ಯಮ, ಕಂಪ್ಯೂಟರ್, ಆನ್ಲೈನ್ನಂತಹ ವೃತ್ತಿ ಮಾಡುತ್ತಿರುವವರಿಗೆ ಲಾಭವಾಗಲಿದೆ. ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುವವರು ಕೆಲವು ಸಾಧನೆ ಮಾಡಬಹುದು. ನಿಮಗೇನಾದ್ರು ಸಮಸ್ಯೆ ಇದ್ದರೆ ಇದಕ್ಕೆ ಪರಿಹಾರ ಹನುಮಂತನನ್ನು ಆರಾಧಿಸಿ. ನೀವು ಹನುಮಂತನನ್ನು ಆರಾಧಿಸುವುದರಿಂದ ನಿಮಗೆ ಬರುವ ಕಷ್ಟಗಳು ದೂರವಾಗುತ್ತೆ. ಕನ್ಯಾ ರಾಶಿ. ವ್ಯಾಪಾರದಲ್ಲಿ ಸ್ಥಗಿತಗೊಂಡ ಕೆಲಸಗಳು ಮತ್ತೆ ಪ್ರಾರಂಭವಾಗಬಹುದು. ಆದ್ದರಿಂದ ನಿಮ್ಮ ಕಾರ್ಯಗಳನ್ನು ಪೂರ್ಣ ಗಂಭೀರತೆಯಿಂದ ಕಾರ್ಯಗತಗೊಳಿಸಿ. ಸರ್ಕಾರಿ ಸೇವೆಯಲ್ಲಿರುವ ಜನರಿಗೆ ಗೊಂದಲವಾಗಬಹುದು. ಇದಕ್ಕೆ ಪರಿಹಾರ ಗಣೇಶನಿಗೆ ಲಡ್ಡುಗಳನ್ನು ಅರ್ಪಿಸಿ. ನಿಮಗೆ ಬರುವ ಕಷ್ಟಗಳು ದೂರವಾಗಲಿದೆ. ಹಾಗೂ ತುಲಾರಾಶಿ. ವ್ಯಾಪಾರದಲ್ಲಿ ಕೆಲವು ಏರುಪೇರು ಮುಂದುವರಿಯುತ್ತದೆ. ನಿಮ್ಮ ತಿಳುವಳಿಕೆ ಮತ್ತು ಸರಿಯಾದ ನಡವಳಿಕೆಯಿಂದ ನೀವು ಸಮಸ್ಯೆಗಳನ್ನು ಪರಿಹರಿಸಬಹುದು. ಈ ಸಮಸ್ಯೆಯಲ್ಲಿ ಎಲ್ಲಿಯೂ ಹೂಡಿಕೆ ಮಾಡುವುದು ಸೂಕ್ತವಲ್ಲ. ನಿಮ್ಮ ರಾಶಿಯವರಿಗೆ ಪರಿಹಾರವಾಗಿ ಬಿಳಿ ವಸ್ತುಗಳನ್ನು ದಾನ ಮಾಡಿ. ವೃಶ್ಚಿಕ ರಾಶಿ. ವ್ಯವಹಾರದಲ್ಲಿ ಹೆಚ್ಚು ಶ್ರಮ ಮತ್ತು ಸಮಯವನ್ನು ನೀಡುವ ಅವಶ್ಯಕತೆ ಇದೆ. ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಿದ್ದರೆ ಕಠಿಣ ಪರಿಶ್ರಮದ ನಂತರವೇ ನೀವು ಅದರಲ್ಲಿ ಯಶಸ್ವಿಯಾಗುತ್ತೀರಿ. ಅದಕ್ಕೆ ಟೆನ್ಷನ್ ಬೇಡ. ಉದ್ಯೋಗದಲ್ಲಿ ಬಡ್ತಿಯಾಗಲಿದೆ. ಇದಕ್ಕೆ ಪರಿಹಾರವಾಗಿ ಈ ರಾಶಿಯವರು ಇರುವೆಗಳಿಗೆ ಏನಾದರೂ ಸಿಹಿ ನೀಡಿ. ಧನಸ್ಸು ರಾಶಿ.
ವ್ಯಾಪಾರದಲ್ಲಿ ಆದಾಯ ಉತ್ತಮವಾಗಿರುತ್ತದೆ. ಪ್ರತಿಕೂಲ ಸಂದರ್ಭದಲ್ಲಿ ಸಹ ನೀವು ಖಂಡಿತವಾಗಿಯೂ ಎಲ್ಲಿಂದಲಾದರೂ ಸಹಾಯ ಪಡೆಯುತ್ತೀರಿ. ಪಾಲುದಾರಿಕೆಗೆ ಸಂಬಂಧಿಸಿದ ಯಾವುದೇ ಯೋಜನೆ ಇದ್ದರೆ ಖಂಡಿತವಾಗಿಯೂ ಅದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ. ಈ ರಾಶಿಯವರ ಪರಿಹಾರವಾಗಿ ಹಳದಿ ವಸ್ತುಗಳನ್ನು ದಾನ ಮಾಡಿ. ಮಕರ ರಾಶಿ. ವ್ಯಾಪಾರ ಸಂಬಂಧಿತ ಚಟುವಟಿಕೆಗಳಲ್ಲಿ ಎಚ್ಚರದಿಂದಿರುವುದು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಶತ್ರುಗಳು ಹೆಚ್ಚಾಗಬಹುದು. ಆದ್ದರಿಂದ ನೀವು ಎಚ್ಚರವಾಗಿರುವುದು ಮುಖ್ಯ. ಇದಕ್ಕೆ ಪರಿಹಾರ ಗಣೇಶನ ಆರಾಧನೆ ಮಾಡಿ. ಕುಂಭರಾಶಿ. ಈ ಸಮಯವು ಸವಾಲುಗಳಿಂದ ತುಂಬಿದೆ. ವ್ಯವಹಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ. ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಬೇಡ. ನೀವು ಪ್ರಾರಂಭಿಸಿದ ದಿನದ ಆರಂಭದಿಂದಲೇ ಸಮಸ್ಯೆ ಆಗುತ್ತದೆ, ನಂತರ ಸರಿಯಾಗಬಹುದು. ಇದಕ್ಕೆ ಪರಿಹಾರ ನಿರ್ಗತಿಕರಿಗೆ ಸಹಾಯ ಮಾಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ.